ಎಂಥದ್ದೇ ಕಾರ್ಯಕ್ರಮ ಆಗಿರಲಿ, ಸಮಾರಂಭ ಆಗಿರಲಿ, ಅಲ್ಲಿ ಒಂದಿಷ್ಟಾದರೂ ವಿಚಾರ ವಿನಿಮಯ ನಡಿಬೇಕು, ಪ್ರಶ್ನೋತ್ತರ ನಡಿಬೇಕು, ಸಂವಾದ ನಡಿಬೇಕು ಅಂತ. ಆ ರೀತಿ ನನ್ನ ಮಾತುಗಳು ಮುಗಿದ ಮೇಲೆ ನಾವು ಸ್ವಲ್ಪ ಸಮಯವಾದರೂ, ಹೌದು, ಇಂಥದ್ದೊಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡುವಾಗ ಅನಿವಾರ್ಯವಾಗಿ ತಡ ಆಗ್ತದೆ. ಕಾರ್ಯಕ್ರಮ ತಡ ಆದಮೇಲೆ, ತಡ ಆಗಿ ಶುರು ಆದಮೇಲೆ ಮುಂದಿಂದೆಲ್ಲದಕ್ಕೂ ಸಮಸ್ಯೆ ಆಗ್ತಾ ಹೋಗ್ತದೆ ಅನ್ನೋದು ಗೊತ್ತು. ಹಾಗಿದ್ದರೂ ಕೂಡ ಒಂದಿಷ್ಟು ಸಮಯವಾದರೂ ನಾವು ಒಂದು ವಿಚಾರ ವಿನಿಮಯ ಅಥವಾ ಸಂವಾದ ಮಾಡುವ ಅಂತ. ನಾನು ಮೂರು ಮುಖ್ಯವಾದಂಥ ಸಂಗತಿಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀನಿ. ಮೊದಲನೇದಂತಂದರೆ, ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಲ್ಲಿ ನಮ್ಮ ಬದುಕಿನೊಳಗೆ ಮತ್ತು ಶಾಲಾ ವ್ಯವಸ್ಥೆಯೊಳಗೆ ಬಂದಿರುವಂತಹ ಈ ಮೊಬೈಲ್ ಅನ್ನುವಂತಹ ಒಂದು ವಿಸ್ಮಯ. ಅದಕ್ಕೆ ವಿಸ್ಮಯ ಅಂತ ಕರಿಬೇಕೋ ಅಥವಾ ವಿಪತ್ತು ಅಂತ ಕರಿಬೇಕೋ, ಇದನ್ನು ನಾವು ವಿಚಾರ ಮಾಡಬೇಕು. ಮೊಬೈಲ್ ಬಂತು, ಹೌದು, ಆದರೆ ಅದು ಆ ಒಂದು ತಂತ್ರಜ್ಞಾನ, ವಿಜ್ಞಾನ ಮತ್ತು ತಂತ್ರಜ್ಞಾನದ ಅದ್ಭುತವಾದಂಥ ಪ್ರಗತಿಯ ಫಲವಾಗಿ ಏನು ಇವತ್ತು ಮೊಬೈಲ್ ಅಂತ ಅನ್ನೋದು ದುನಿಯಾ ಮೇರಿ ಮುಟ್ಟಿಮೆ ಅಂತ ನಿಜವಾದ ಅರ್ಥದೊಳಗೆ ಜಗತ್ತನ್ನು ನಮ್ಮ ಮುಷ್ಟಿಯೊಳಗೆ ತಂದುಕೊಟ್ಟಿರುವಂಥ ಸಾಧನ ಇದು. ಕೇವಲ ಬೆರಳುಗಳ ಸಹಾಯದಿಂದ ನಾವು ಜಗತ್ತಿನ ಯಾವ ಮೂಲೆಯಲ್ಲಿಯೂ ಏನೆಲ್ಲ ನಡೀತಾ ಇರೋದನ್ನು ಇವತ್ತು ನಾವು ಜೀವಂತವಾಗಿ, ಅಂದರೆ ಲೈವ್ ಆಗಿ ನಾವು ನೋಡುವಂಥದ್ದು ಒಂದು ಅವಕಾಶ ನಮಗೆ ಸಿಕ್ಕಿದ್ದದು. ಬಹಳ ಅದ್ಭುತವಾದಂಥ ಸಾಧನ. ಆ ಸಾಧನವನ್ನು ಯಾವ ರೀತಿ ಸರಿಯಾಗಿ ಬಳಸಬೇಕು, ಯಾವ ರೀತಿ ಅದನ್ನು ಕೆಟ್ಟದಾಗಿ ಬಳಸಬಾರದು ಅನ್ನೋದೇ ನಮಗಿನ್ನೂ ಅರ್ಥ ಆಗ್ತಾ ಇಲ್ಲ ಅನ್ನುವಂಥ ಒಂದು ಸಂದರ್ಭದೊಳಗೆ ನಾವಿದ್ದೀವಿ. ಮಕ್ಕಳಿಗೆ ಕೋವಿಡ್ ಸಂದರ್ಭದೊಳಗೆ ನಾವು ಅನಿವಾರ್ಯವಾಗಿ ಮೊಬೈಲನ್ನು ಕೊಟ್ವಿ. ನಂತರ ಕೂಡ ಮಕ್ಕಳು ಅದಕ್ಕೆ ಅಂಟುಕೊಂಡಿದ್ದು ಸಹಜ. ಈಗ ನಮ್ಮೆಲ್ಲರ ಕೂಗು, ನಮ್ಮೆಲ್ಲರ ಕೊರಗು ಏನಂದರೆ, ಮಕ್ಕಳು ಮೊಬೈಲ್ದೊಳಗೆ ಮುಳುಗಿ ಹೋಗಿಬಿಟ್ಟಾರೆ, ಅವರಿಗೆ ಹೊರಗಿನ ಜಗತ್ತು, ಬೇರೆ ಜಗತ್ತು ಕಾಣಿಸ್ತಾ ಇಲ್ಲ, ಅವ್ರು ನೋಡ್ಲಿಕ್ಕೆ ತಯಾರಿಲ್ಲ ಅಂತ. ಇದನ್ನು ನಿಭಾಯಿಸೋದು ಹೇಗೆ, ಇದನ್ನು ನಿರ್ವಹಿಸೋದು ಹೇಗೆ? ಇದು ಕೇವಲ ಮಕ್ಕಳಿಗೆ ಮಾತ್ರ ಅಂಟಿಕೊಂಡಿರುವಂತಹ ಒಂದು